ಹಾಯ್, ನಮಸ್ತೆ. ಮನೆ ತಿಂಡಿ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ಸ್ವಲ್ಪ ಒಳ್ಳೆ ಮೆಣಸು ಕೊಯ್ಯುವ ಅಂತ, ಒಳ್ಳೆ ಮೆಣಸೆಲ್ಲ ಉದುರಿ ಹೋಗ್ತಾ ಉಂಟು. ಹಾಗೆ ಸ್ವಲ್ಪ ಒಳ್ಳೆ ಮೆಣಸು ಕೊಯ್ಯುವ ಅಂತೇಳಿ ಬಂದಿದ್ದೇವೆ ಈಗ ನಾವು.
ಒಳ್ಳೆ ಮೆಣಸು ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ಒಳ್ಳೆ ಮೆಣಸೆಲ್ಲ ಹಣ್ಣಾಗಿದೆ, ಉದುರ್ತಾ ಉಂಟು. ಈಗ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ. ಒಳ್ಳೆ ಮೆಣಸು ನೋಡಿ, ಎಲ್ಲ ಹಣ್ಣಾಗಿದೆ. ಇನ್ನು ಇದು ಉದುರಲಿಕ್ಕೆ ಶುರು ಆಗ್ತದೆ. ಈಗಾಗಲೇ ಕೆಲವು ಉದುರಿ ಆಯಿತು. ಅದನ್ನೆಲ್ಲ ಈಗ ಕೊಯ್ಯುವಂಥ ಸಮಯ. ಹಣ್ಣಾದ ಮತ್ತೆ ಕೊಯ್ದರೆ ಒಳ್ಳೆ ಮೆಣಸು ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದು ಖಾಲಿಯಾಗಿ ಹೋಗುತ್ತೆ. ನೋಡಿ, ಎಲ್ಲ ಉದುರಿ ಹೋಗಿದೆ ನೋಡಿ. ನಾವು ಈಗಾಗಲೇ ಸ್ವಲ್ಪ ಲೇಟ್ ಆಯಿತು. ನಿಮಗೆ ತುಂಬ ಇಲ್ಲ, ಸ್ವಲ್ಪ ಇರೋದು. ಆ ಇದ್ದದನ್ನು ನಾವು ಉಳಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಕೊಯ್ತಾ ಇದ್ದೇನೆ. ನನ್ನ ಅಮ್ಮ ಮೊನ್ನೆಯಿಂದ ಹೇಳ್ತಾ ಇದ್ರು ಕೊಯ್ಯಿ ಕೊಯ್ಯಿ ಅಂತ ಹೇಳ್ಕೊಂಡು, ನಿಮಗೆ ಪುರ್ಸೊತ್ತಾಗಿಲ್ಲ. ಎಲ್ಲ ಉದುರೋಗಿದೆ. ನೀವು ಮೊನ್ನೆನೇ ಹೇಳ್ಬಾರ್ದಿತ್ತ, ಎಲ್ಲ ತೆಗಿಬೋದು. ಒಳ್ಳೆ ಮೆಣಸಿಗೆ ಒಳ್ಳೆ ರೇಟ್ ಇದೆ.
ಒಳ್ಳೆ ಮೆಣಸನ್ನು ಈ ವರ್ಷ ಅಲ್ಲ, ಬರೋ ವರ್ಷ ಮಾರಿದ್ರೆ ಒಳ್ಳೆ ರೇಟ್ ಅಲ್ಲ.
ಒಳ್ಳೆ ಮೆಣಸು ಕೊಯ್ದಿಟ್ಟು ಆ ಕೂಡಲೇ ಮಾರಬಾರ್ದು, ಅದನ್ನು ತೆಗೆದಿಡಬೇಕು. ತೆಗೆದಿಟ್ಟು ಬರುವ ವರ್ಷ ಮಾರಬೇಕು, ಅದರ ಒಳ್ಳೆ ರೇಟ್ ಇರುತ್ತೆ. ಇದೆಲ್ಲ
ನೋಡಿ, ಇದೆಂತ ಮರ ಗೊತ್ತುಂಟ? ಇದು ಹತ್ತಿ ಮರ. ಇದರಲ್ಲಿ ಬೆಡ್ ಎಲ್ಲ ಮಾಡ್ತಾರೆ ನೋಡಿ. ಇದು ಹತ್ತಿಯ ಕೋಡು ನೋಡಿ. ಇದು ಹಣ್ಣಾಗುವಾಗ ತನ್ನಷ್ಟಕ್ಕೆ ಓಪನ್ ಆಗಿ ರಟ್ಟುತ್ತದೆ.
ತೆಂಗಿನ ಮರ ನಿಮ್ಮಲ್ಲೆಲ್ಲ ಇದ್ದರೆ ಅದರ ಬುಡದಲ್ಲಿ ನೆಟ್ಟು ಬಿಟ್ಟರೆ ಸಾಕು. ತೆಂಗಿನ ಗಿಡಕ್ಕೆ ಬಿಡುವ ನೀರೇ ಅದಕ್ಕೆ ಸಾಕಾಗ್ತದೆ. ನಿಮ್ಮ ಮನೆಯ ಉಪಯೋಗಕ್ಕೆ ಬೇಕಾದಂಥ ಒಳ್ಳೆ ಮೆಣಸನ್ನು ನಿಮಗೆ ಬೆಳೆಸ್ಕೊಳ್ಬೋದು. ಹಳ್ಳಿಯನ್ನು ಕೊಂಡೋಗಿ ಕುಟ್ಟಿ ಬಿಟ್ಟರೆ ಆಯ್ತು, ಅದಕ್ಕೆ ಜೀವ ಹಿಡಿತದೆ. ತೆಂಗಿನ ಮರಕ್ಕೆ ಹಾಕುವ ಹಿಟ್ಟನ್ನೇ ಅದು ತಿಂದುಕೊಂಡು ಅದು ಬೆಳೀತದೆ. ತುಂಬ ಉದುರೋಗಿ ತುಂಬ ಲಾಸ್ ಆಗಿದೆ ಈ ಸಲ. ಬರೀ ಎಲೆ ಎಡೆಯಲ್ಲಿ ಇರ್ತದೆ, ಗೊತ್ತಾಗಲ್ಲ. ಮೇಲ್ಗಡೆ ಇದೆ, ಮೇಲ್ಗಡೆ ನಂಗೆ ಕೊಯ್ಯೋಕ್ಕಾಗಲ್ಲ, ಇನ್ನು ಯಾರನ್ನಾದ್ರೂ ಕರೆಸಿ ಕೊಯ್ಬೇಕು.
ನೋಡಿ, ನಮ್ಮೊಟ್ಟಿಗೆ ಬೆಕ್ಕು ಬಂದಿದೆ ಒಳ್ಳೆ ಮೆಣಸು ಕೊಯ್ಲಿಕ್ಕೆ. ನೋಡಿ, ಕೊಯ್ದು ಕೊಯ್ದು ಕರಿಮೆಣಸು ಇಷ್ಟು ಸಿಕ್ಕಿದೆ. ಒಂದು ಬಟ್ಟಿ ಆದೀತು, ಇನ್ನೂ ಕೊಯ್ಲಿಕ್ಕೆ ಉಂಟು ಅದರಲ್ಲಿ, ಅದು ಮೇಲೆ ಉಂಟು. ಹಣ್ಣಾಗಿದೆ, ಎಲ್ಲ ಹಣ್ಣಾಗಿ ಮಣಿ ಎಲ್ಲ ಉದುರ್ತದೆ ನೋಡಿ, ಕಾಣ್ತದ? ಇದೆಲ್ಲ ಒಣಗಿದೆ. ಕೊಯ್ಲಿಕ್ಕೆ ಯಾರು ಜನ ಸಿಗುದು ಸಿಗಲಿಲ್ಲ ನಮಗೆ. ಮತ್ತು ಸಂಡೆ ಬರ್ತೇನೆ ಹೇಳಿದ್ದಾರೆ. ಕೆಳಗಿದ್ದುದೆಲ್ಲ ನಮ್ಮನೆಯವರು ಕೊಯ್ದರು ನೋಡಿ.
ಹೀಗೆ ಮಾಡಿದರೆ ಅದೆಲ್ಲ ಬಿಡ್ತದೆ. ಹೀಗೆ ಉಂಟಲ್ಲ, ಹೀಗೆ ಉಂಟಲ್ಲ, ಈಗ ನೋಡಿ ಹೀಗೆ ಇದೆಯಲ್ಲ, ಇದನ್ನು ಹೀಗೆ ಸಿಕ್ಕಿದರೆ ಅದೆಲ್ಲ ಉದುರ್ತದೆ, ಸುಲಭದಲ್ಲಿ ಬರ್ತದೆ. ಕಡ್ಡಿಯನ್ನು ಅದಕ್ಕೆ ಹಾಕ್ತದೆ. ಒಟ್ಟಿಗೆ ಇಟ್ಟು ಮಾಡಿದರೆ ಬೇಗ ಆಗ್ತದೆ, ಒಂದೊಂದನ್ನೇ ಮಾಡಬೇಕಾಗ್ತದೆ. ಇಲ್ಲಾಂದರೆ ಕೈ ಕಪ್ಪಾಗ್ತದೆ. ಅದಕ್ಕೋಸ್ಕರ ಒಂದು ಗ್ಲೌಸ್ ಹಾಕ್ತೀವಿ. ಇನ್ನೊಂದು 3-4 ದಿವಸ ಒಳ್ಳೆ ಬಿಸಿಲಿಗೆ ಒಣಗಿಸಿದರೆ ಒಳ್ಳೆ ಮೆಣಸು ರೆಡಿ. ಮತ್ತೆ ಕೊಂಡಂದರೆ ನಮಗೆ ಬೇಕಾದಷ್ಟು ತೆಗೆದಿಟ್ಟು ಅಂಗಡಿಯಲ್ಲಿ ಮಾರ್ಬೋದು. ಒಳ್ಳೆ ಮೆಣಸಿಗೆ ಒಳ್ಳೆ ರೇಟ್ ಇರುತ್ತೆ, ಒಳ್ಳೆ ರೇಟಿದೆ. ಇನ್ನು ಈ ವರ್ಷ ಮಾರೋದಕ್ಕಿಂತ ಬರುವ ವರ್ಷ ಮಾರಬೇಕು. ತೆಗೆದಿಟ್ಬಿಟ್ಟು ಹಾಗೆ ಗಾಳಿ ತಾಗದೆ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಚೆನ್ನಾಗಿರುತ್ತೆ. ಅದರಲ್ಲಿ ಸ್ವಲ್ಪ ಉಳಿದದನ್ನೆಲ್ಲ ಕೈಯಲ್ಲಿ ಬಿಡಿಸ್ತಾ ಇದ್ದಾರೆ.
ಈ ಹೂ ನೋಡಿ, ಭಾರಿ ಚಂದ ಉಂಟಲ್ಲ. ಇದಕ್ಕೆ ಹೆಸರೆಂತಂತ ನಂಗೆ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಒಳ್ಳೆ ಮೆಣಸೆಲ್ಲ ಬಿಡಿಸಿ ಒಣಗಿಸಿದ್ದೇವೆ. ಇದಕ್ಕೊಂದು 3-4 ಬಿಸಿಲು ತಾಗಿದರೆ ಇದು ಒಳ್ಳೆ ಒಣಗಿರುತ್ತೆ. ನೋಡಿ ಹಿಂಗಿದೆ ಒಳ್ಳೆ ಮೆಣಸು ಅಂತ.